ಸ್ಪರ್ಧಿಗಳಿಗೆ ಶಾಕ್ ಕೊಟ್ಟ ಬಿಗ್ ಬಾಸ್ ಇದೀಗ ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿ ರೌಂಡ್ ಎಂಟ್ರಿ ಕೊಡ್ತಿದ್ದಂತೆ ಮೊದಲಿಗೆ ಭವ್ಯ ಗೌಡ ಅವರ ಅಪ್ಪ ಅಮ್ಮ ಎಂಟ್ರಿ ಕೊಟ್ಟಿದ್ದಾರೆ. ವೀಕ್ಷಕರೇ, ಬರ್ತಿದ್ದಂತೆ ಇವರಿಬ್ಬರಿಗೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಯಾರ್ಯಾರಿಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಈ ಜೋಡಿ ತುಂಬ ಫೇಮಸ್ ಆಗಿದ್ದು, ಕೊನೆಗೂ ಇದೀಗ ತ್ರಿವಿಕ್ರಮ್ ಆಚೆ ಹೋಗುವ ಮುಂಚೆ ಇದೀಗ ಲವ್ ಪ್ರಪೋಸನ್ನ ಮಾಡಿ ಆಚೆಯನ್ನು ಹೋಗಿದ್ರು. ಅದು ಆಚೆಗೆ ಅಸಲಿಗೆ ಆಚೆಗೆ ಹೋಗಿದ್ದಲ್ಲ, ಬಿಗ್ ಬಾಸ್ ಕೊಟ್ಟಂತ ಒಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದು ಹೆಸರುವಾಸಿಯಾಗಿರುವಂತಹ ತ್ರಿವಿಕ್ರಮ್ ಅವರು ಏಕಾಏಕಿ ಭವ್ಯಗೆ ಲವ್ ಪ್ರಪೋಸ್ ಮಾಡಿದ್ದು ಇದು ಎಲ್ಲರ ಕೆಂಗಣ್ಣಿಗೆ ಗುರಿ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಪ್ರೇಮಿಗಳಾಗಿರೋದ್ರಿಂದ ಯಾವುದೇ ಒಂದು ಟಾಸ್ಕ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು ಇವರಿಬ್ಬರ ಮಧ್ಯೆ ಕಾಣ್ತಾ ಇಲ್ಲ. ಹಾಗಾಗಿ ವೀಕ್ಷಕರು ಇವರಿಬ್ಬರನ್ನ ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿ ಅಂತ ಪೋಸ್ಟಿಂಗ್ ಮೇಲೆ ಪೋಸ್ಟಿಂಗ್ ಹಾಕೊಂಡು ಕಮೆಂಟ್ ಮೇಲೆ ಕಮೆಂಟ್ ಹಾಕಿ ಶೇರ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹಾಗಾಗಿ ಈ ಒಂದು ಇಬ್ಬರ ಮೇಲೆ ಆಕ್ರೋಶವನ್ನು ಹೊರಹಾಕಿದ ವೀಕ್ಷಕರು ಇದೀಗ ಬಿಗ್ ಬಾಸ್ ಟ್ವಿಸ್ಟ್ಗೆ ಅವರ ಅಪ್ಪ ಅಮ್ಮ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಬರ್ತಿದ್ದಂತೆ ಭವ್ಯಗೌಡಗೆ ಅಪ್ಪ ಅಮ್ಮ ಕ್ಲಾಸ್ ತೆಗೆದುಕೊಂಡು ಸರಿಯಾಗಿ ಬೈದಿದ್ದಾರೆ. ನೀನು ಆಟವನ್ನ ನಿನ್ನ ಆಟವನ್ನ ಆಡ್ತಾ ಇಲ್ಲ, ನೀನು ಪ್ರೇಮಿಯಾಗಿ ಬಿಟ್ಟಿದ್ದೀಯ, ಲವ್ ಮಾಡುವ ಒಂದು ಮೂಮೆಂಟ್ಗೆ ಬಂದಿದ್ದೀಯಾ, ಹಾಗಾಗಿ ನೀನು ಆಟ ಆಡ್ತಾ ಇಲ್ಲ, ಸರಿಯಾಗಿ ಆಟ ಆಡು ಅಂತ ಬುದ್ಧಿವಾದ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗೆ ತ್ರಿವಿಕ್ರಮ್ಗೆ ಕ್ಲಾಸ್ ತೆಗೆದುಕೊಂಡ ಭವ್ಯಗೌಡ ಅವರ ಅಪ್ಪ ಅಮ್ಮ ಈಗ ಸೈಲೆಂಟ್ ಆಗಿದ್ದಾರೆ. ಸೊ ಇದೀಗ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ದೂರ ದೂರ ಆಗ್ತಾರ ಅನ್ನೋದನ್ನು ನಾವು ಕಾದು ನೋಡಬೇಕಿದೆ ವೀಕ್ಷಕರು. ಕೊನೆಗೂ ಅಸಲಿಗೆ ಬಿಗ್ ಬಾಸ್ ಮನೆಗೆ ಮೊದಲ ಫ್ಯಾಮಿಲಿ ರೌಂಡ್ನಲ್ಲಿ ಎಂಟ್ರಿ ಕೊಟ್ಟಂತ ಭವ್ಯಗೌಡ ಅವರ ಅಪ್ಪ ಅಮ್ಮ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇಬ್ಬರ ನಡುವಿರುವಂತಹ ಬಾಂಧವ್ಯ ಮುರಿದು ಬೀಳುತ್ತಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ಬಿಗ್ ಬಾಸ್ ವೀಕ್ಷಕರಾಗಿದ್ದಲ್ಲಿ ಬಿಗ್ ಬಾಸ್ನ ಕೊನೆಯ ಹಂತದವರೆಗೂ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರಾಗ್ತಾರೆ, ಬಿಗ್ ಬಾಸ್ ವಿಜೇತರು ಯಾರಾಗ್ತಾರೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.